Kakanuru SBI bank ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಖದೀಮರನ್ನ ಬಂಧಿಸಿ ಕರೆತಂದಿದ್ದಾರೆ ಬಾದಾಮಿಯ ಪೊಲೀಸರು. ಖದೀಮರ ಪತ್ತೆಗಾಗಿ ಒಂದು ತಿಂಗಳು ಉತ್ತರ ಪ್ರದೇಶದಲ್ಲೇ ಉಳ್ಕೊಂಡಿದ್ರು ಪೊಲೀಸರು. ಅಲ್ಲಿ ಖದೀಮರು ತಿರುಗಾಡೋದ್ರ ಬಗ್ಗೆ ಮಾಹಿತಿ ಇತ್ತು, ಹೀಗಾಗಿ ಅಲ್ಲೇ ಉಳ್ಕೊಂಡಿದ್ರು. ಬಟ್ ಪೊಲೀಸರು ಬಂದಿದ್ದಾರೆ ಅನ್ನುವಂಥ ಕಾರಣಕ್ಕೆ ಅಲರ್ಟ್ ಆಗಿದ್ದಂಥ ಖದೀಮರು ತಲೆ ಮರೆಸ್ಕೊಂಡಿದ್ರು. ಆದ್ರೀಗ ಅವರನ್ನ ಬಂಧಿಸುವಲ್ಲಿ ಯಶಸ್ವಿ ಆಗಿದ್ದಾರೆ ಬಾದಾಮಿ ಪೊಲೀಸರು. ಒಂದು ತಿಂಗಳು ಉತ್ತರ ಪ್ರದೇಶದಲ್ಲೇ ಇದ್ಕೊಂಡು ಖದೀಮರನ್ನ ಬಲೆಗೆ ಹಾಕೋದ್ರಲ್ಲಿ ಯಶಸ್ವಿ ಆಗಿದ್ದಾರೆ. 3ನೇ ತಾರೀಕು, ಅಕ್ಟೋಬರ್ನ 3ನೇ ತಾರೀಕು 2025 ಆಗ ನಡೆದಿದ್ದಂಥ ಕಳ್ತನ ಪ್ರಕರಣಗಳು. ಗ್ಯಾಸ್ ಕಟ್ಟರನ್ನ ಬಳಸ್ಕೊಂಡು ಸಿಸಿಟಿವಿಗೆ ಸ್ಪ್ರೇ ಹೊಡೆದು ರಾಬರಿ ಮಾಡಿದ್ರು ಇವರು. ಖತರ್ನಾಕ್ ಖದೀಮರ ಹೆಡೆಮುರಿ ಕಟ್ಟಿದ್ದಾರೆ ಬಾದಾಮಿಯ ಪೊಲೀಸರು. ಸದ್ಯ ಬಂಧಿತರಿಂದ 198 ಗ್ರಾಂ ಚಿನ್ನ, 26.30 ಲಕ್ಷ, 26,30,000 ನಗದನ್ನ ಈಗಾಗಲೇ ಜಪ್ತಿ ಮಾಡಿಕೊಂಡಿದ್ದಾರೆ. ಮಹಮ್ಮದ್ ಜಾಕೀರ್ ಅಲಿ ಖಾನ್ ಮತ್ತು ಕಮರುಲ್ಲಾ ಖಾನ್ ಬಂಧಿತ ಆರೋಪಿಗಳನ್ನೋದು ಗೊತ್ತಾಗ್ತಾ ಇದೆ. ಒಂದು ತಿಂಗಳ ಕಾಲ ಪೊಲೀಸರು, ಬಾದಾಮಿ ಪೊಲೀಸರೇನಿದ್ದಾರೆ, ಉತ್ತರ ಪ್ರದೇಶದಲ್ಲಿ ಬೀಡ್ಬಿಟ್ಟಿದ್ರು ಈ ಖದೀಮರನ್ನ ಹೆಡೆಮುರಿ ಕಟ್ಟಬೇಕು ಅನ್ನೋ ಕಾರಣ. ಕೊನೆಗೂ ಈಗ ಖದೀಮರು ಸಿಕ್ಕಾಕೊಂಡಿದ್ದಾರೆ, ಅರೆಸ್ಟ್ ಮಾಡಲಾಗಿದೆ. ಕಮರುಲ್ಲಾ ಖಾನ್ ಮತ್ತು ಮೊಹಮ್ಮದ್ ಜಾಕೀರ್ ಅಲಿ ಖಾನ್ ಅಂತೇಳಿ ಇಬ್ಬರನ್ನು ಕೂಡ ಪೊಲೀಸರೀಗ ಅರೆಸ್ಟ್ ಮಾಡಿ ಕರೆ ತಂದಿದ್ದಾರೆ ಕರ್ನಾಟಕಕ್ಕೆ. ಉತ್ತರ ಪ್ರದೇಶದಲ್ಲಿ ಇವರ ಹುಡುಕಾಟ ಮುಂದುವರೆದಿತ್ತು, ಕೊನೆಗೂ ಈಗ ಕಾರ್ಯಾಚರಣೆ ಯಶಸ್ವಿಯಾಗಿದೆ.